ತುಂಬಾ ಚೆನ್ನಾಗಿದೆ ಸರ್, ತುಂಬಾ
ಸಖತ್ತಾಗಿದೆ.
3 ವರ್ಷ ಆದ್ಮೇಲೆ ಬಂದ್ರೆ movie super super. Action movie ಬರ್ಲೇಬೇಕು, ಎಲ್ರು ಬಂದು ನೋಡ್ಲೇಬೇಕು. 100 ಡೇಸ್ ಪಕ್ಕ.
ಅಣ್ಣ, most thriller movie of the year.
Maximum mass.
Super super Kichcha super super ಆಗಿದೆ sir film.
Super super movie super
sir, super sir movie
super ಆಗಿದೆ, ಸಖತ್ ಮಾಸ್ ಆಗಿದೆ, ಸೂಪರ್ ಆಗಿದೆ ಮೂವಿ,
ಚೆನ್ನಾಗಿದೆ.
ಸೂಪರ್ ಬ್ರೋ, ಅಲ್ಟಿ ಬ್ರೋ, ಕಿಚ್ಚ ಬಾಸ್ಗೆ ಜೈ! ಕಿಚ್ಚ ಬಾಸ್ಗೆ
ಸೂಪರ್ ಆಗಿದೆ.
Super super.
Family ಬಂದು ಪೂರ್ತಿ ಫಿಲಮ್ ನೋಡ್ಬೋದು, ಆ ಥರ ಐತೆ, ಬರ್ರಿ ಎಲ್ಲ.
ಮಸ್ತಾಗೈತೆ ಬ್ರೋ ಕಿಚ್ಚ ಬಾಸ್ ಮೂವಿ.
ಕಿಚ್ಚಾನ ಹೆಸರಿಗೆ ಜನ ಕರ್ಸಿರನೆ ಲೆಕ್ಕ ಹಾಕಿ ಮ್ಯಾಕ್ಸಿಮಮ್.
ತುಂಬಾ ಚೆನ್ನಾಗಿದೆ ಸರ್ ಮೂವಿ.
ಚೆನ್ನಾಗಿತ್ತು.
ಚೆನ್ನಾಗಿದೆ,
ಸಖತ್ತಾಗಿದೆ. ಪುಷ್ಪ 2 ಗಿಂತ ಚೆನ್ನಾಗಿದೆ, ಮಾಸ್ ಸಖತ್ತಾಗಿದೆ.
Super super
super super. ಎಲ್ಲರಿಗೂ ಹೇಟರ್ಸ್ಗೆಲ್ಲ ಹೇಳೋದೊಂದೇ, ಇನ್ಮೇಲೆ ತಿಕ್ಕ ಹುರ್ಕೋತಾನೆ ಇರಬೇಕು, ಯಾಕಂದ್ರೆ ಬಂದಿರೋದು ಮ್ಯಾಕ್ಸು, ಮ್ಯಾಕ್ಸಿಮಮ್ ಸೈಲೆನ್ಸ್ ಆಗಿರ್ಬೇಕು.
ಒಳ್ಳೆ ಸ್ಟೋರಿ, ಕನ್ನಡಕ್ಕೆ ಒಳ್ಳೆ ಸ್ಟೋರಿ.
Super bro.
ಸಖತ್ತಾಗಿದೆ ಮೂವಿ.
ಸೂಪರ್ ಆಗಿದೆ. ಸುದೀಪ್ ಅವ್ರು ಸಕ್ಕತ್ತಾಗಿ ಮಾಡಿದ್ದಾರೆ. ಸುದೀಪ್ ಫ್ಯಾನ್ ನಾವು. ಫಸ್ಟ್ ಡೇ ಫ್ಯಾನ್ ಶೋ ನೋಡಿ ತುಂಬಾ ಖುಷಿ ಇದೆ, ಸಕ್ಕತ್ತಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ನೋಡೋಣ. ಆಕ್ಷನ್ ಚೆನ್ನಾಗಿದೆ, ಆಕ್ಷನ್ ಫೈಟ್ಸು ಎಲ್ಲ ಚೆನ್ನಾಗಿದೆ.
ಪ್ರತಿಯೊಂದು ಸೀನು ಸೂಪರ್ ಆಗಿದೆ. ಕಿಚ್ಚ ಬಾಸ್ ಅಂತೂ ನೆಕ್ಸ್ಟ್ ಲೆವೆಲ್. ಜೈ ಕಿಚ್ಚ ಬಾಸ್.